ನಮಸ್ಕಾರ, ನಾನಿದ್ದೀನಿ ಝೊರಾಸ್ಟ್ರಿಯನ್ ಫೈರ್ ಟೆಂಪಲ್ ಅಲ್ಲಿ. ಇಲ್ಲಿ ಯಾಸ್ದ್ ಸ್ಪೆಷಲ್ ಎಕ್ವಿಪ್ಮೆಂಟ್ ಇದೆ. ಅಂದ್ರೆ ಇಡೀ ಇರಾನಿನಲ್ಲಿ, ನಾನು ಇವತ್ತರೆಗೂ ಇಡೀ ಜಗತ್ತಲ್ಲೆಲ್ಲೂ ನೋಡಿಲ್ಲ, ಇರಾನಿನಲ್ಲಿ ಯಾಸ್ದಲ್ಲಿ ಮಾತ್ರ ಈ ಒಂದು ನೀರಿನ ಎಕ್ವಿಪ್ಮೆಂಟ್ ಇರೋದಂತೆ. ನೋಡಿ ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಕುಡಿಯೋ ನೀರಿನ ಡಿಸ್ಪೆನ್ಸರ್. ಈ ಸ್ಟ್ರಾ ಬಾಕ್ಸ್ ಇದೆ ಅಲ್ವಾ, ಈ ಸ್ಟ್ರಾ ಬಾಕ್ಸ್ ಅಲ್ಲಿ ಈ ತರ ಸ್ಟ್ರಾ ತಗೋಬೇಕು. ಅದಾದ್ಮೇಲೆ ಸ್ಟ್ರಾನ ಇಟ್ಕೊಂಡು ಅದಾದ್ಮೇಲೆ ಸ್ಟ್ರಾನ ಇಟ್ಕೊಂಡು ಈ ಒಂದು ಡಿಸ್ಪೆನ್ಸರ್ ಫೌಂಟೇನ್ಗೆ ಮುಂದೆ ಅಟ್ಯಾಚ್ ಮಾಡಬೇಕು. ಅಟ್ಯಾಚ್ ಮಾಡಿ ಇಲ್ಲಿ ಬಟನ್ ಕೊಟ್ಟಿದ್ದಾರೆ. ಈ ಬಟನ್ ನ ಹಿಂಗೆ ಪ್ರೆಸ್ ಮಾಡಿದ್ರೆ ಬಾಯಿಗೆ ನೀರ್ ಬರುತ್ತೆ, ಅಥವಾ ಹಿಂಗೆ ಬಾಯಿ ಹಾಕಿ ಕುಡಿಯಬಹುದು. ಸೊ ಎಲ್ಲರೂ ಕಚ್ಕೊಂಡ್ ಕುಡಿದ್ರು ಸಮಸ್ಯೆ ಆಗದಿರೋ ರೀತಿ ಎಷ್ಟು ಚೆನ್ನಾಗಿ ಯೋಚನೆ ಮಾಡಿದ್ದಾರೆ ಅಂತ ಬಹಳ ಇಂಟ್ರೆಸ್ಟಿಂಗ್ ಟೆಕ್ನಾಲಜಿ. ನಾವು ಯೂಸ್ ಮಾಡ್ಬೋದು ಇಂಡಿಯಾದಲ್ಲಿ ಇದನ್ನ. ನೀರ್ ಕುಡಿದ್ಮೇಲೆ ಕೆಲಸ ಮುಗೀತಲ್ವಾ, ಹೆಂಗ್ ಹಾಕೋದು ಇದನ್ನ? ಮುಟ್ಟಬಾರ್ದಲ್ವಾ, ಮುಟ್ಟಿದ್ರೆ ಇನ್ಫೆಕ್ಷನ್ ಅಥವಾ ಇಲ್ಲೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ನೋಡಿ ಹೆಂಗ್ ಮಾಡಿದ್ದಾರೆ. ಇನ್ನೊಂದು ಮೆಷಿನ್ ಮಾಡಿದ್ದಾರೆ ಇದಕ್ಕೆ. ಈ ಮೆಷಿನ್ ಅಲ್ಲಿ ಇದ್ರೊಳಗೆ ಹಾಕಿ ಹಿಂಗ್ ಪ್ರೆಸ್ ಮಾಡಿದ್ರೆ ಸ್ಟ್ರಾ ಡಸ್ಟ್ಬಿನ್ ಕೊಟ್ಟೋಗುತ್ತೆ. ಇದು ಡಸ್ಟ್ ಬಾಕ್ಸ್.